Welcome back to AYUSH and Akanksha YouTube channel. ಇತ್ತೀಚೆಗೆ ತುಂಬ ಜನರು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದಾರೆ. ಕೆಲವರು ಹವ್ಯಾಸವಾಗಿ ಪ್ರಾರಂಭಿಸಿದರೆ, ಇನ್ನು ಕೆಲವರು ವ್ಯವಹಾರದ ದೃಷ್ಟಿಯಿಂದ ಪ್ರಾರಂಭಿಸಿದ್ದಾರೆ. ಮಲ್ಲಿಗೆ ಗಿಡಗಳನ್ನು ನಟ್ಟು ಅದನ್ನು ಆರೈಕೆ ಮಾಡುವುದು ಅಷ್ಟೊಂದು ಸುಲಭವಲ್ಲ, ಹಾಗೆಯೇ ಕಷ್ಟನೂ ಅಲ್ಲ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಮಲ್ಲಿಗೆ ಗಿಡಗಳನ್ನು ನಟ್ಟು ಅದಕ್ಕೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿದಾಗ ಮಾತ್ರ ನಮಗೆ ಉತ್ತಮ ಫಲಿತಾಂಶ ಸಿಗುತ್ತದೆ. ನನಗೆ ಕೆಲವೊಂದು ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇದ್ದಾರೆ, ನಾನು ಜುಲೈ ಆಗಸ್ಟ್ ತಿಂಗಳಲ್ಲೇ ಗಿಡವನ್ನು ನಟ್ಟಿದ್ದೇನೆ, ಈಗ ನಾಲ್ಕರಿಂದ ಐದು ತಿಂಗಳಾದರೂ ಕೂಡ ಅದರ ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ, ಚಿಗುರುಗಳು ಅಷ್ಟೊಂದು ಬರ್ತಾ ಇಲ್ಲ ಅಂತ ಕೇಳ್ತಾ ಇರ್ತಾರೆ. ಮಲ್ಲಿಗೆ ಗಿಡಗಳನ್ನು ನಟ್ಟು ಆರು ತಿಂಗಳಲ್ಲೇ ಅದರಿಂದ ಹೂವನ್ನು ತೆಗಿಬಹುದು ಅಂತ ಹೇಳ್ತೀರಾ, ಆದರೆ ಈಗ ನನ್ನ ಗಿಡಗಳಲ್ಲಿ ಅಷ್ಟೊಂದು ಹೂವು ಆಗ್ತಾ ಇಲ್ಲ ಅಂತ ಕೂಡ ಅವರು ಹೇಳ್ತಾ ಇರ್ತಾರೆ. ಈಗ ನಾನು ನಿಮಗೆ ಒಂದು ಗಿಡವನ್ನು ತೋರಿಸ್ತಾ ಇದ್ದೇನೆ. ಇದನ್ನು ಕೂಡ ನಾನು ಸಾಧಾರಣ ಆಗಸ್ಟ್ ತಿಂಗಳಲ್ಲಿ ನಟ್ಟಿರಬಹುದು. ಇದರ ಬೆಳವಣಿಗೆ ನೋಡಿ. ಅದರ ಪಕ್ಕದಲ್ಲಿ ನಾನು ಮೊನ್ನೆ ದೊಡ್ಡ ಗಿಡದ ಕಟ್ಟಿಂಗನ್ನು ಹಾಕಿದ್ದೇನೆ. ಇದಲ್ಲ, ಕೇವಲ ಇದು ನೋಡಿ, ನಾನು ಆಗಸ್ಟ್ ತಿಂಗಳಲ್ಲಿ ನಟ್ಟಂತಹ ಗಿಡ. ಈ ಗಿಡವನ್ನು ನಟ್ಟು ನಾಲ್ಕರಿಂದ ಐದು ತಿಂಗಳು ಆಗ್ತಾ ಬಂತು. ಆದರೂ ಕೂಡ ನೋಡಿ ಅಷ್ಟೊಂದು ಕವಲುಗಳು ಬಂದಿಲ್ಲ, ಬುಷ್ ಆಗಿ ಬಂದಿಲ್ಲ. ಇದಕ್ಕೆ ಕಾರಣ ನಾನು ಈ ಗಿಡವನ್ನು ನಟ್ಟಂತಹ ಸಮಯ. ಅಂದರೆ ಮಳೆಗಾಲದಲ್ಲಿ ಗಿಡವನ್ನು ನಟ್ಟಾಗ ಇದೇ ರೀತಿಯಾಗಿ ಸ್ಲೋ ಆಗಿ ಇದರ ಬೆಳವಣಿಗೆ ಆಗ್ತಾ ಇರ್ತದೆ. ಅದು ಅಲ್ಲದೆ ಈ ವರ್ಷ ಮಳೆ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಇದರ ಬೆಳವಣಿಗೆ ಇನ್ನೂ ಕೂಡ ಸ್ಲೋ ಆಗಿ ಆಗ್ತಾ ಇದೆ. ನಾನು ಯಾವಾಗಲೂ ಹೇಳುವಂತೆ ಮಲ್ಲಿಗೆ ಗಿಡಗಳ ಬೆಳವಣಿಗೆಗೆ ಬಿಸಿಲು ತುಂಬಾ ಅಗತ್ಯ. ನೀವು ಜುಲೈ ಆಗಸ್ಟ್ನಲ್ಲಿ ಗಿಡವನ್ನು ನಟ್ಟಿದ್ದರೂ ಕೂಡ ಬಿಸಿಲು ಬಂದ ನಂತರವೇ ಅದರ ಬೆಳವಣಿಗೆ ಪ್ರಾರಂಭವಾಗ್ತದೆ. ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ಬಿಸಿಲು ಚೆನ್ನಾಗಿ ಬಂದರೆ ಗಿಡಗಳಲ್ಲಿ ಚಿಗುರುಗಳು ಚೆನ್ನಾಗಿ ಬಂದು ಗಿಡಗಳ ಬೆಳವಣಿಗೆ ಪ್ರಾರಂಭವಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವಂತಹ ಈ ಗಿಡವನ್ನು ನಾನು ಮಾರ್ಚ್ನಲ್ಲಿ ನಟ್ಟಿರಬಹುದು. ಮಾರ್ಚ್ನಲ್ಲಿ ಗಿಡವನ್ನು ನಟ್ಟಾಗ ಅದು ಎರಡೇ ತಿಂಗಳಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತದೆ. ಹಾಗೆಯೇ ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳಬೇಕಿತ್ತು. ಈಗ ಚಳಿಗಾಲದಲ್ಲಿ ಹನಿ ಬೀಳುವುದರಿಂದ ನೋಡಿ ಗಿಡದ ಎಲೆಗಳು ಈ ರೀತಿ ಆಗ್ತದೆ. ಈ ರೀತಿಯಾದಾಗ ನೀವು ಯಾವುದೇ ಮೆಡಿಸಿನನ್ನು ಹಾಕಲಿಕ್ಕೆ ಹೋಗಬೇಡಿ, ಅದು ಅದರಷ್ಟಕ್ಕೆ ಬಿದ್ದು ಹೋಗ್ತದೆ. ನಂತರ ಆ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ. ಚಳಿಗಾಲದಲ್ಲಿ ಬೆಳಗ್ಗೆ ಬೇಗನೆ ಗಿಡಗಳ ಎಲೆಗಳ ಮೇಲೆ ಸ್ವಲ್ಪ ನೀರನ್ನು ಸಿಂಪಡಿಸಿದರೆ ಎಲೆಗಳು ಈ ರೀತಿ ಆಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ಇಲ್ಲಿ ಕಾಣಿಸುತ್ತಿರುವ ದೊಡ್ಡ ಗಿಡಗಳನ್ನು ನಟ್ಟು ಸಾಧಾರಣ ಎರಡರಿಂದ ಎರಡೂವರೆ ವರ್ಷ ಆಗ್ತಾ ಬಂತು. ಗಿಡಗಳಲ್ಲಿ ತುಂಬಾನೇ ಹುಳಗಳು ಬಂದಿತ್ತು, ಹಾಗಾಗಿ ನಾನು ಇವತ್ತು ಕೀಟನಾಶಕವನ್ನು ಹಾಕಿದ್ದೇನೆ. ಅದರ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಹಾಗಾಗಿ ನಾನು ಈಗ ಹೇಳ್ತಾ ಇದ್ದೇನೆ. ಯಾಕಂದರೆ ನಿಮ್ಮ ಗಿಡದಲ್ಲೂ ಕೂಡ ತುಂಬಾ ಹುಳಗಳು ಬಂದಿರಬಹುದು. ಈ ಸಮಯದಲ್ಲಿ ತುಂಬ ಹುಳಗಳ ಸಮಸ್ಯೆ ಇದ್ದೇ ಇರ್ತದೆ. ನೋಡಿ, ಎಲೆಗಳನ್ನೆಲ್ಲ ತಿಂದು ಹಾಕಿದೆ. ಈ ರೀತಿಯಾದ ಒಂದು ಸಮಸ್ಯೆ ಬಂದಾಗ ಗಿಡದಲ್ಲಿ ಹುಳಗಳು ಇದ್ದೇ ಇರ್ತದೆ. ಹಾಗಾಗಿ ನೀವು ಕೀಟನಾಶಕವನ್ನು ಸಿಂಪಡಿಸಬೇಕಾಗ್ತದೆ.
ನಾನು ವಿಡಿಯೋದಲ್ಲಿ ಈ ರೀತಿಯಾಗಿ ಕೀಟನಾಶಕವನ್ನು ಸಿಂಪಡಿಸಿದ್ದೇನೆ ಅಂತ ಹೇಳಿದಾಗ ಕೆಲವೊಂದು ಕಮೆಂಟ್ಗಳು ಬರ್ತದೆ, ಯಾವ ಕೀಟನಾಶಕವನ್ನು ಸಿಂಪಡಿಸಿದ್ದೀರಿ ಅಂತ ಕೇಳ್ತಾರೆ. ನಾನು ಅದಕ್ಕೆ ರಿಪ್ಲೈಯನ್ನು ಮಾಡ್ತೇನೆ. ನಂತರ ನೀವು ಅದನ್ನು ಪರ್ಚೇಸ್ ಮಾಡಿ ಗಿಡಗಳಿಗೆ ಹಾಗೆ ಸ್ಪ್ರೇ ಮಾಡಲಿಕ್ಕೆ ಹೋಗಬೇಡಿ. ಕೈಗಳಿಗೆ ಗ್ಲೌಸ್ ಹಾಗೂ ಮುಖಕ್ಕೆ ಮಾಸ್ಕನ್ನು ಹಾಕಿಯೇ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ನನಗೆ ಅದು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗೆಯೇ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಹೇಳ್ತಾ ಇದ್ರು, ಅವರು ಹೆಲ್ಮೆಟನ್ನು ಹಾಕಿಕೊಂಡು ಗಿಡಗಳಿಗೆ ಸ್ಪ್ರೇಯನ್ನು ಮಾಡ್ತೇನೆ ಅಂತ. ಅವರು ಈ ವಿಡಿಯೋವನ್ನು ನೋಡ್ತಾ ಇರಬಹುದು. ಅವರು ಈ ಸಜೆಷನನ್ನು ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾವು ಎಷ್ಟು ಕವರ್ ಮಾಡಿಕೊಳ್ತೇವೋ ಅಷ್ಟು ಒಳ್ಳೆಯದು. ನಾವು ಹಾಕುವಂತಹ ಮೆಡಿಸಿನಿಂದ ಹುಳಗಳಿಗೆ ಎಷ್ಟು ತೊಂದರೆ ಆಗ್ತದೋ ಅಷ್ಟೇ ನಮಗೂ ಕೂಡ ತೊಂದರೆ ಆಗ್ತದೆ ಅನ್ನುವುದನ್ನು ಮರಿಬಾರ್ದು. ಇದು ನೋಡಿ ಕೇರೆಬಳ್ಳಿಯ ಒಂದು ಭಾಗ, ನಾನು ಮೊನ್ನೆನೇ ತೋರಿಸಿದ್ದೇನೆ. ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ ಅಂತ ಹೇಳಿದ್ದೇನೆ. ಇವತ್ತು ನೋಡಿ ಚೆನ್ನಾಗಿ ಮೊಗ್ಗುಗಳು ಬಂದಿದೆ. ನಾನು ಕೇರೆಬಳ್ಳಿಯ ಮೇಲ್ಭಾಗವನ್ನು ಕಟ್ ಮಾಡಿದ್ದೇನೆ, ಸ್ವಲ್ಪ ಭಾಗವನ್ನು. ನಂತರ ಅದರಲ್ಲಿ ಕವಲುಗಳು ಬಂದಿದೆ. ಈಗ ಅದರಲ್ಲಿ ಹೂವು ಸಿಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಈ ರೀತಿಯಾಗಿ ಸ್ಟ್ರೈಟಾಗಿ ನಿಲ್ಲುವುದಿಲ್ಲ, ಅದೇ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಅದು ಭಾರ ಆಗ್ತದೆ, ಹಾಗಾಗಿ ಅದು ಸ್ವಲ್ಪ ಬೆಂಡ್ ಆಗ್ತದೆ. ನಮಗೆ ಆ ಕಡೆ ಈ ಕಡೆ ಹೋಗುವಾಗ ತೊಂದರೆ ಆಗ್ತದೆ. ಹಾಗಾಗಿ ನಾವು ಅದನ್ನು ಕಟ್ ಮಾಡ್ತೇವೆ. ನಿಮಗೆ ಕೇರೆಬಳ್ಳಿ ಈ ರೀತಿಯಾಗಿ ಬೆಂಡಾದರೆ ಯಾವುದೇ ಸಮಸ್ಯೆ ಇಲ್ಲದೇ ಇದ್ದರೆ ನೀವು ಈ ರೀತಿಯಾಗಿ ಕೇರೆಬಳ್ಳಿಯನ್ನು ಹಾಗೆ ಗಿಡದಲ್ಲಿ ಇಡಬಹುದು. ನೋಡಿ ಈಗ ನನ್ನ ಗಿಡಗಳು ಹೇಗಾಗಿವೆ ಅಂತ. ಸ್ವಲ್ಪ ಎಲೆಗಳೆಲ್ಲ ಹಳದಿ ಆಗ್ತಾ ಬಂದಿದೆ. ಈಗ ತುಂಬ ಕಡೆ ಶುಭ ಕಾರ್ಯಕ್ರಮಗಳು ನಡೆಯುತ್ತಿರುವುದರಿಂದ ಹೂವಿನ ದರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಲ್ಲಿಗೆ ಕೃಷಿ ಮಾಡುವವರಿಗೆ ಇದರಿಂದ ತುಂಬಾನೇ ಖುಷಿಯಾಗಿರಬಹುದು. ಆದರೆ ಶುಭ ಕಾರ್ಯಕ್ರಮಗಳು ನಡೆಸುವವರ ಮನೆಯವರಿಗೆ ತುಂಬಾನೇ ಬೇಸರ ಆಗಿರ್ತದೆ. ಯಾಕಂದರೆ ತುಂಬ ಹಣ ಕೊಟ್ಟು ಮಲ್ಲಿಗೆಯನ್ನು ಪರ್ಚೇಸ್ ಮಾಡಬೇಕಾಗ್ತದೆ. ನಮ್ಮ ಕಡೆ ಯಾವುದೇ ಶುಭ ಕಾರ್ಯಕ್ರಮಗಳಿಗೆ ಈ ಮಲ್ಲಿಗೆ ಹೂವು ತುಂಬಾನೇ ಮುಖ್ಯ ಅಂತ ಹೇಳಬಹುದು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಈ ಮಲ್ಲಿಗೆಯನ್ನು ಪರ್ಚೇಸ್ ಮಾಡೇ ಮಾಡ್ತಾರೆ. ಆಗ ಇಷ್ಟೊಂದು ಬೆಲೆ ಇದ್ದರೆ ಅವರಿಗೆ ತುಂಬಾನೇ ಕಷ್ಟ ಅಂತ ಹೇಳಬಹುದು. ಇಲ್ಲಿ ನೀವು ನೋಡ್ತಾ ಇರುವುದು ಸೇವಂತಿಗೆ ಹೂವಿನ ಗಿಡ. ಅದರಲ್ಲಿ ಒಂದು ಮಲ್ಲಿಗೆ ಗಿಡ ಇತ್ತು, ತುಂಬ ಚೆನ್ನಾಗಿ ಬೆಳೆದಿತ್ತು. ಆದರೆ ಇದಕ್ಕೆ ಸ್ವಲ್ಪ ಹಸಿ ಸಗಣಿಯನ್ನು ಹಾಕಿದ್ದಾರೆ. ಅಂದರೆ ದನದ ಸಗಣಿಯನ್ನ ಒಣಗಿಸದೆ ಹಾಗೆ ಹಾಕಿದ್ದಾರೆ. ಹಾಗಾಗಿ ಈ ಗಿಡ ನೋಡಿ ಈ ರೀತಿಯಾಗಿದೆ. ಹಸಿ ಸಗಣಿಯನ್ನ ಇದರ ಬುಡಕ್ಕೆ ಹಾಕಿದರೆ ಮಲ್ಲಿಗೆ ಗಿಡಗಳು ಈ ರೀತಿಯಾಗಿ ಸುಟ್ಟ ರೀತಿ ಆಗ್ತದೆ. ಇದನ್ನು ಸೇವಂತಿಗೆ ಗಿಡಕ್ಕಾಗಿ ಹಾಕಿದ್ದಾರೆ, ನಾನು ನೋಡಿರಲಿಲ್ಲ. ನಾನು ಗಿಡ ಯಾಕೆ ಹೀಗಾಗಿದೆ ಅಂತ ಹತ್ತಿರದಿಂದ ನೋಡುವಾಗ ಗೊತ್ತಾಯಿತು, ಅದರ ಬುಡದಲ್ಲಿ ಹಸಿ ಸಗಣಿ ಇದೆ. ಮಲ್ಲಿಗೆ ಗಿಡಗಳಿಗೆ ಈ ರೀತಿಯಾಗಿ ಹಸಿ ಸಗಣಿಯನ್ನು ಹಾಕಿದರೆ ಅದು ಕೂಡಲೇ ಒಣಗಿ ಹೋಗ್ತದೆ ಅಥವಾ ಸುಟ್ಟ ರೀತಿ ಆಗ್ತದೆ. ಹಾಗಾಗಿ ಯಾವಾಗಲೂ ನಾವು ಗಿಡಗಳಿಗೆ ಸಗಣಿ ಗೊಬ್ಬರವನ್ನು ಹಾಕುವುದಿದ್ದರೆ ಸರಿಯಾಗಿ ಒಣಗಿದ ನಂತರವೇ ಗಿಡಗಳಿಗೆ ಹಾಕಬೇಕು. ಈ ವಿಷಯವನ್ನು ನಾನು ನನ್ನ ಹೆಚ್ಚಿನ ವಿಡಿಯೋಸ್ಗಳಲ್ಲಿ ಹೇಳಿರ್ತೇನೆ. ಈಗ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಗಿಡಗಳಿಗೆ ಒಣಗಿದ ಸಗಣಿಯನ್ನು ಮಾತ್ರ ಹಾಕಿ, ಹಸಿ ಸಗಣಿಯನ್ನು ತಂದು ಗಿಡದ ಬುಡದಲ್ಲಿ ಹಾಕಬೇಡಿ.
ಹಾಗೆಯೇ ಗೋಮೂತ್ರವನ್ನು ಗಿಡಗಳಿಗೆ ಹಾಕುವುದಾದರೂ ಕೂಡ ನೀವು ಒಂದಕ್ಕೆ ಎರಡರಷ್ಟು ಅಥವಾ ಮೂರರಷ್ಟು ನೀರನ್ನು ಮಿಕ್ಸ್ ಮಾಡಿಯೇ ಗಿಡಗಳಿಗೆ ಹಾಕಬೇಕು. ಅದು ಕೂಡ ತುಂಬಾ ಹೀಟ್ ಅಂತ ಹೇಳ್ಬಹುದು. ಅದರಿಂದಲೂ ಕೂಡ ಗಿಡಗಳು ಸುಟ್ಟು ಹೋಗುವ ಚಾನ್ಸಸ್ ತುಂಬಾ ಇರ್ತದೆ. ಜುಲೈ ಆಗಸ್ಟ್ನಲ್ಲಿ ಗಿಡವನ್ನು ನಟ್ಟಿರುವವರು ಇನ್ನು ಮುಂದೆ ಗಿಡದ ಬೆಳವಣಿಗೆ ಆಗುವುದನ್ನು ನೀವು ಗಮನಿಸಬಹುದು. ಹಾಗೆ ಇನ್ನು ಮೂರು ನಾಲ್ಕು ತಿಂಗಳಲ್ಲೇ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆದು ಬುಷ್ ಆಗಿ ಬೆಳೆಯುತ್ತದೆ. ನೀವು ಹೆದರಬೇಕಂತ ಇಲ್ಲ. ಈ ಮಲ್ಲಿಗೆ ಗಿಡಗಳ ಬೆಳವಣಿಗೆ ವಿಷಯ ಬಂದಾಗ ನೀವು ಗಿಡಗಳನ್ನು ಜುಲೈ ಆಗಸ್ಟ್ನಲ್ಲಿ ನಡುವುದು ಒಂದೇ, ಹಾಗೆಯೇ ಅಕ್ಟೋಬರ್ ನವೆಂಬರ್ನಲ್ಲಿ ನಡುವುದು ಒಂದೇ ಅಂತ ಹೇಳ್ಬಹುದು. ಯಾಕಂದರೆ ನೀವು ಜುಲೈ ಆಗಸ್ಟ್ನಲ್ಲಿ ಗಿಡವನ್ನು ನಟ್ಟಿದ್ದರೂ ಕೂಡ ಅದು ನವೆಂಬರ್ ನಂತರ ಅದರ ಬೆಳವಣಿಗೆ ಹೊಂದಲು ಪ್ರಾರಂಭವಾಗ್ತದೆ. ಹಾಗಾಗಿ ನಿಮಗೆ ತುಂಬಾ ಪೇಷನ್ಸ್ ಇದ್ದರೆ ನೀವು ಜುಲೈ ಆಗಸ್ಟ್ನಲ್ಲಿ ಗಿಡವನ್ನು ನೆಡಬಹುದು. ಹಾಗೆಯೇ ನಿಮಗೆ ಕೂಡಲೇ ಅದರ ರಿಸಲ್ಟ್ ಬರಬೇಕು, ಕೂಡಲೇ ಗಿಡಗಳು ಬೆಳಿಬೇಕು ಅಂತ ಇದ್ದಲ್ಲಿ ನೀವು ನವೆಂಬರ್ ಡಿಸೆಂಬರ್ನಲ್ಲಿ ಗಿಡವನ್ನು ನೆಟ್ಟರೆ ಒಳ್ಳೆಯದು. ಅಕ್ಟೋಬರ್ ತಿಂಗಳಲ್ಲಿ ಮಳೆ ಕಡಿಮೆ ಆಗಿದ್ದಲ್ಲಿ ನೀವು ಅಕ್ಟೋಬರ್ನಲ್ಲೇ ಗಿಡವನ್ನು ನೆಡಬಹುದು, ಅದು ಉತ್ತಮ ಸಮಯ ಅಂತ ಹೇಳ್ಬಹುದು. ಕಳೆದ ವಿಡಿಯೋದಲ್ಲಿ ಯಾವೆಲ್ಲ ಗಿಡದಲ್ಲಿ ಹೂಗಳು ಸಿಗ್ತಾ ಇತ್ತು, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರಬಹುದು ಆ ಗಿಡದಲ್ಲೆಲ್ಲ ಹೂ ಮುಗಿದಿದೆ. ಹಾಗೆಯೇ ಕೆಲವೊಂದು ಗಿಡದಲ್ಲಿ ಚಿಕ್ಕ ಚಿಕ್ಕ ಮೊಗ್ಗುಗಳಿತ್ತು, ಆ ಗಿಡದಿಂದ ಈಗ ನಾನು ಹೂವನ್ನು ಪಡೆಯುತ್ತಿದ್ದೇನೆ. ನೋಡಿ, ಈ ಗಿಡದಲ್ಲಿ ನೀವು ಕಳೆದ ವಿಡಿಯೋದಲ್ಲಿ ನೋಡಿರಬಹುದು ಚಿಕ್ಕ ಚಿಕ್ಕ ಮೊಗ್ಗುಗಳಿದ್ದವು. ಇವತ್ತು ನೋಡಿ ಅದು ದೊಡ್ಡದಾಗಿದೆ. ಈ ಗಿಡದ ತುಂಬ ಮೊಗ್ಗುಗಳು ನಿಮಗೆ ಕಾಣಿಸ್ತಾ ಇರಬಹುದು. ಗಿಡಗಳಿಗೆ ಗೊಬ್ಬರವನ್ನು ಹಾಕದೆ ಸಾಧಾರಣ ಹದಿನೈದು ದಿನಗಳಾಗಿದ್ದವು. ಹಾಗಾಗಿ ನಾನು ನಿನ್ನೆ ಬಿ ಸ್ಟಾರನ್ನು ಹಾಕಿದ್ದೇನೆ. ನಾನು ಸ್ಟಾರ್ಟಿಂಗಲ್ಲಿ ಗಿಡಗಳ ಕಳೆಗಳನ್ನು ಆಗಾಗ ತೆಗಿತಾ ಇದ್ದೆ, ಗಿಡಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೆ. ಈಗ ನನಗೆ ಅಷ್ಟೊಂದು ಸಮಯ ಸಿಗ್ತಾ ಇಲ್ಲ. ಯಾಕಂದರೆ ಪ್ರಾರಂಭದಲ್ಲಿ ಗಿಡಗಳ ಆರೈಕೆ ಮಾಡುವ ಕೆಲಸ ಮಾತ್ರ ಇರ್ತದೆ. ಆದರೆ ಈಗ ಗಿಡಗಳನ್ನು ಆರೈಕೆ ಮಾಡುವುದರ ಜೊತೆಗೆ ಗಿಡಗಳಲ್ಲಿನ ಹೂವನ್ನು ತೆಗೆದು ಅದನ್ನು ಕಟ್ಟುವಂತಹ ಕೆಲಸ ಇರ್ತದೆ. ಹೂವನ್ನು ತೆಗೆದು ಕಟ್ಟುವಾಗಲೇ ತುಂಬ ಸಮಯ ಬೇಕಾಗ್ತದೆ. ನಂತರ ಗಿಡದ ಆರೈಕೆ ಮಾಡಲು ಸಮಯ ಸಿಗುವುದಿಲ್ಲ. ಮನೆಯಲ್ಲಿ ಗಿಡಗಳ ಆರೈಕೆ ಮಾಡಲು ತುಂಬ ಜನ ಇದ್ದರೆ ಗಿಡಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡಬಹುದು. ಒಬ್ಬರಿಂದ ಈ ಗಿಡಗಳನ್ನು ಮೇಂಟೈನ್ ಮಾಡುವುದು ತುಂಬ ಕಷ್ಟ ಅಂತ ಹೇಳಬಹುದು. ನೋಡಿ, ಈ ಗಿಡದಲ್ಲಿ ತುಂಬ ಹುಳಗಳ ಸಮಸ್ಯೆ ಇದೆ, ತುಂಬ ಎಲೆಯನ್ನು ತಿಂದು ಹಾಕಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಅಂತ ಅಂದ್ಕೊಳ್ತೇನೆ. ಇದಕ್ಕಾಗಿ ನಾನು ಇವತ್ತು ಸ್ಪ್ರೇಯನ್ನು ಮಾಡಿದ್ದೇನೆ. ಇದು ಬೆಳಗ್ಗೆ ತೆಗೆದಂತಹ ವಿಡಿಯೋ. ಈ ವಿಡಿಯೋವನ್ನು ತೆಗೆದ ನಂತರ ನಾನು ಗಿಡಗಳಿಗೆ ಕೀಟನಾಶಕವನ್ನು ಹಾಕಿದ್ದೇನೆ. ಇದು ನೋಡಿ ಚಿಕ್ಕ ಗಿಡ, ಅಂದರೆ ಒಂದು ವರ್ಷ ಆಗಿರಬಹುದು. ಇದು ನಾನೇ ರೆಡಿ ಮಾಡಿದಂತಹ ಗಿಡ, ಅಂದರೆ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಮಾಡಿದಂತಹ ಗಿಡ. ಈ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ ಅಂತ. ನನಗೆ ಸ್ಟಾರ್ಟಿಂಗಲ್ಲಿ ನಾನು ಗಿಡ ಮಾಡಿ ನಟ್ಟಾಗ ಅದರಿಂದ ಒಳ್ಳೆಯ ರಿಸಲ್ಟ್ ಬರ್ತದಾ ಇಲ್ವೋ ಅಂತ ಗೊತ್ತಿರಲಿಲ್ಲ. ಈ ಗಿಡವನ್ನು ನಟ್ಟು ನಂತರ ಇದರಲ್ಲಿ ಚೆನ್ನಾಗಿ ಹೂವಾದ ನಂತರವೇ ನಾನು ಗಿಡವನ್ನು ಸೇಲ್ ಮಾಡಲು ಪ್ರಾರಂಭಿಸಿದ್ದೇನೆ.
ಮಧ್ಯ ಮಧ್ಯದಲ್ಲಿ ಈ ರೀತಿಯಾದ ಗಿಡಗಳನ್ನು ನೋಡಿರಬಹುದು, ಚಿಕ್ಕ ಚಿಕ್ಕದಾದ ಗಿಡಗಳು. ಆ ಗಿಡಗಳನ್ನೆಲ್ಲ ನಾನೇ ರೆಡಿ ಮಾಡಿದ್ದೇನೆ. ಅದರಲ್ಲಿ ಚೆನ್ನಾಗಿ ಹೂವು ಆಗ್ತಾ ಇದೆ. ಈಗ ನೀವು ಗಿಡಗಳು ಇದೆಯಾ, ನನಗೂ ಕೂಡ ಗಿಡಗಳು ಬೇಕು ಅಂತ ಕೇಳಬಹುದು. ಆದರೆ ಈಗ ನನ್ನ ಬಳಿ ಅಷ್ಟೊಂದು ಗಿಡ ಇಲ್ಲ, ರೆಡಿ ಮಾಡ್ತಾ ಇದ್ದೇನೆ. ತುಂಬಾ ಎಫರ್ಟ್ ಆಗಿ ರೆಡಿ ಮಾಡ್ತಾ ಇದ್ದೇನೆ. ನನ್ನ ಗಿಡಗಳು ರೆಡಿ ಆದ ಹಾಗೆ ಅದು ಸೇಲ್ ಆಗ್ತಾ ಇದೆ. ನಾನು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡಗಳನ್ನು ಮಾಡಲು ಪ್ರಯತ್ನ ಪಡ್ತಾ ಇದ್ದೇನೆ. ನೋಡಿ, ಇದು ಕೂಡ ನಾನೇ ರೆಡಿ ಮಾಡಿದಂತಹ ಗಿಡ ಚೆನ್ನಾಗಿ ಬಂದಿದೆ. ಇದನ್ನು ನೋಡುವಾಗ ನನಗಂತೂ ತುಂಬಾ ಖುಷಿ ಆಗ್ತದೆ. ನಾವು ನರ್ಸರಿಯಿಂದ ಗಿಡವನ್ನು ತಂದು ಅದನ್ನು ನಟ್ಟು ಅದರಲ್ಲಿ ಹೂ ಆದಾಗ ಆಗುವಂತಹ ಖುಷಿಗಿಂತ ನಾವೇ ರೆಡಿ ಮಾಡಿದಂತಹ ಗಿಡದಲ್ಲಿ ಹೂ ಆದಾಗ ಆಗುವಂತಹ ಖುಷಿಯೇ ಬೇರೆ ಅಂತ ಹೇಳ್ಬಹುದು. ಮಲ್ಲಿಗೆ ಗಿಡಗಳನ್ನು ಅಕ್ಟೋಬರ್ ನವೆಂಬರ್ನಲ್ಲಿ ನಟ್ಟಿದ್ದರೆ ನಮಗೆ ಮಾರ್ಚ್ ಏಪ್ರಿಲ್ನಲ್ಲೇ ಹೂ ಸಿಗಲು ಪ್ರಾರಂಭವಾಗ್ತದೆ. ನಾವು ಜುಲೈ ಆಗಸ್ಟ್ನಲ್ಲಿ ನಟ್ಟಿದ್ದರೂ ಕೂಡ ನಮಗೆ ಅದರ ಫಲಿತಾಂಶ ಅಂದರೆ ಅದರಿಂದ ಹೂ ಪಡೆಯಲು ನಾವು ಮಾರ್ಚ್ ಏಪ್ರಿಲ್ ತನಕ ಕಾಯಲೇಬೇಕಾಗ್ತದೆ. ನೋಡಿ, ಈಗ ಇದರಲ್ಲಿ ಚಿಗುರು ಬರಲು ಪ್ರಾರಂಭವಾಗಿದೆ. ನಾನು ಆವಾಗಲೇ ತೋರಿಸಿದ್ದೇನೆ, ಆದರೆ ಇದು ಎರಡು ದಿನದ ಹಿಂದೆ ತೆಗೆದಂತಹ ವಿಡಿಯೋ. ಇದರಲ್ಲಿ ಚಿಗುರು ಬಂದಿದ್ದು ಹಾಗೆ ಇದೆ ನೋಡಿ. ಇದನ್ನು ನಾನು ಈ ರೀತಿಯಾಗಿ ಕಟ್ ಮಾಡ್ತೇನೆ. ಕೊನೆಯ ಒಂದು ಎಲೆಯನ್ನು ಬಿಟ್ಟು ಉಳಿದಂತಹ ಚಿಗುರನ್ನು ಕಟ್ ಮಾಡ್ತಾ ಇದ್ದೇನೆ. ಈ ರೀತಿ ಮಾಡಿದಾಗ ಗಿಡಗಳು ಬೇಗನೆ ಬುಷ್ ಆಗಿ ಬೆಳೀತದೆ. ನೀವು ಗಿಡವನ್ನು ನಟ್ಟು ಒಂದು ಎರಡರಿಂದ ಮೂರು ತಿಂಗಳು ಇದೇ ರೀತಿಯಾಗಿ ಮಾಡಬೇಕು. ಇಲ್ಲಿಯ ತನಕ ಅಷ್ಟೊಂದು ಚಿಗುರುಗಳು ಬಂದಿರುವುದಿಲ್ಲ. ಇನ್ನು ಮೇಲೆ ಇದರಲ್ಲಿ ಚಿಗುರುಗಳು ಬರಲು ಪ್ರಾರಂಭವಾಗ್ತದೆ. ನೋಡಿ, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ. ಚಿಗುರಿನಲ್ಲಿ ಮೂರು ಎಲೆ ಇದ್ದರೆ ನೀವು ಮೇಲ್ಗಡೆ ಇರುವಂತಹ ಎರಡು ಎಲೆಯನ್ನು ಕಟ್ ಮಾಡಬೇಕು. ಹಾಗೆ ಎರಡೇ ಎಲೆ ಬಂದರೆ ನೀವು ಒಂದು ಎಲೆಯನ್ನು ಕಟ್ ಮಾಡಿ ಒಂದು ಎಲೆಯನ್ನು ಗಿಡದಲ್ಲಿ ಇಡಬೇಕು. ಈ ರೀತಿಯಾಗಿ ಮಾಡಿದಾಗ ಗಿಡಗಳು ಬೇಗನೆ ಬೆಳೀತದೆ. ಕೆಲವರು ಹೇಳ್ತಾರೆ ಮಲ್ಲಿಗೆ ಗಿಡವನ್ನು ನಟ್ಟು ಆರು ತಿಂಗಳ ಕಾಲ ನಾವು ಚಿಗುರನ್ನು ಕಟ್ ಮಾಡ್ತಾ ಇರಬೇಕು. ಅಂದರೆ ನಾನು ಆವಾಗ ತೋರಿಸಿದಂತೆ ಮೂರು ಚಿಗುರು ಬಂದರೆ ಎರಡು ಚಿಗುರನ್ನು ಕಟ್ ಮಾಡಿ ಒಂದು ಚಿಗುರನ್ನು ಗಿಡದಲ್ಲಿ ಇಡಬೇಕು. ಆ ರೀತಿ ನಾವು ಆರು ತಿಂಗಳ ಕಾಲ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ ಮೂರು ತಿಂಗಳ ಕಾಲ ಆ ರೀತಿ ಮಾಡಿದರೆ ಸಾಕಾಗ್ತದೆ. ಆದರೆ ಒಳ್ಳೆಯ ಬಿಸಿಲಿರಬೇಕು, ಹಾಗೆ ಗಿಡದಲ್ಲಿ ಒಳ್ಳೆಯ ಚಿಗುರುಗಳು ಬರ್ತಾ ಇರಬೇಕು. ಆ ರೀತಿಯಾದಾಗ ಮೂರು ತಿಂಗಳಲ್ಲೇ ನಾವು ಗಿಡದಿಂದ ಹೂವನ್ನು ಪಡೆಯಬಹುದು. ನೋಡಿ, ನಾನು ಈ ಗಿಡವನ್ನು ಕೂಡ ಆವಾಗಲೇ ತೋರಿಸಿದ್ದೇನೆ, ನಾನೇ ರೆಡಿ ಮಾಡಿದಂತಹ ಗಿಡ ಅಂತ. ನಾನು ಈ ಗಿಡದ ಚಿಗುರನ್ನು ಕಟ್ ಮಾಡೇ ಇರಲಿಲ್ಲ. ಸ್ಟಾರ್ಟಿಂಗಿಂದಲೇ ಅದರಲ್ಲಿ ಆದಂಥ ಹೂವನ್ನು ತೆಗಿತಾ ಇದ್ದೆ. ಯಾಕಂದರೆ ಬೇರೆಲ್ಲ ಗಿಡಗಳು ದೊಡ್ಡದಾಗಿತ್ತು, ಆ ಗಿಡದಿಂದ ತುಂಬ ಹೂವು ಸಿಗ್ತಾ ಇತ್ತು. ಅದರ ಜೊತೆಗೆ ಇದು ಅಂತ ನಾನು ಅದನ್ನು ತೆಗಿತಾ ಇದ್ದೆ. ಅದಕ್ಕೆ ನಾನು ಹೆಚ್ಚಿನ ಆರೈಕೆಯನ್ನು ಮಾಡಿರಲಿಲ್ಲ. ದೊಡ್ಡ ಗಿಡಕ್ಕೆ ಯಾವ ರೀತಿಯಲ್ಲಿ ಗೊಬ್ಬರಗಳನ್ನು ಹಾಕ್ತೇನೋ ಅದನ್ನೇ ನಾನು ಅದಕ್ಕೂ ಕೂಡ ಹಾಕ್ತಾ ಇದ್ದೆ. ನಾನು ಮೂರು ತಿಂಗಳು ಕೂಡ ಅದರ ಬೆಳವಣಿಗೆ ಆಗಲಿ ಅಂತ ಕಾಯಲಿಲ್ಲ. ಸ್ಟಾರ್ಟಿಂಗಿಂದಲೇ ಅದರಲ್ಲಿ ಆದಂಥ ಹೂವನ್ನು ತೆಗಿತಾ ಇದ್ದೆ. ಹಾಗೆಯೇ ನೀವು ನಿಮ್ಮ ಗಿಡವನ್ನು ನೋಡಿಕೊಂಡು ನೀವು ಗಿಡದಿಂದ ಹೂವನ್ನು ತೆಗಿಬಹುದು. ನಾವು ಗಿಡವನ್ನು ಮಾರ್ಚ್ ಏಪ್ರಿಲ್ನಲ್ಲಿ ನಟ್ಟಾಗ ಬೇಗನೆ ಹೂವನ್ನು ತೆಗಿಬಹುದು. ಯಾಕಂದರೆ ಅದು ಬೇಗನೆ ಗ್ರೋತ್ ಆಗ್ತದೆ, ಬೇಗನೆ ಬುಷ್ ಆಗಿ ಬರ್ತದೆ. ಆಗ ನಾವು ತುಂಬ ಸಮಯ ಕಾಯಬೇಕಂತ ಇರುವುದಿಲ್ಲ.
ಕೆಲವೊಮ್ಮೆ ಗಿಡಗಳ ಬೆಳವಣಿಗೆ ನಾವು ಅದನ್ನು ನಟ್ಟಂತಹ ಮಣ್ಣಿನ ಮೇಲೆ ಡಿಪೆಂಡ್ ಆಗಿರ್ತದೆ. ಕೆಲವೊಮ್ಮೆ ನಾವು ಅದಕ್ಕೆ ಹಾಕುವಂತಹ ಗೊಬ್ಬರದ ಮೇಲೂ ಕೂಡ ಡಿಪೆಂಡ್ ಆಗಿರ್ತದೆ. ಮಣ್ಣು ತುಂಬಾ ಹಾರ್ಡ್ ಆಗಿದ್ರೂ ಕೂಡ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಹಾಗೆಯೇ ಮಣ್ಣು ತುಂಬಾ ಅಂಟಾಗಿದ್ರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೆಯುವುದಿಲ್ಲ. ಗಿಡವನ್ನು ನಟ್ಟು ನಾಲ್ಕರಿಂದ ಐದು ತಿಂಗಳು ಆದರೂ ಕೂಡ ಗಿಡವನ್ನು ನಾವು ನಟ್ಟಾಗ ಯಾವ ರೀತಿ ಇದೆಯೋ ಇವಾಗಲೂ ಕೂಡ ಅದೇ ರೀತಿ ಇರಲು, ಹಾಗೆ ಬೆಳವಣಿಗೆ ಸರಿಯಾಗಿ ಆಗದೇ ಇರಲು ವಾತಾವರಣ ಮುಖ್ಯವಾದ ಕಾರಣ ಅಂತ ಹೇಳ್ಬಹುದು. ಹಾಗೆಯೇ ನಾನು ಆವಾಗಲೇ ಹೇಳಿದಂತೆ ಮಣ್ಣು ಹಾಗೂ ನಾವು ಹಾಕಿದಂತಹ ಫರ್ಟಿಲೈಸರ್ ಕೂಡ ಕಾರಣ ಆಗಿರಬಹುದು. ತುಂಬ ಜನರಿಗೆ ಇದರಿಂದ ಬೇಸರ ಆಗಿರಬಹುದು, ಯಾಕಂದರೆ ತುಂಬಾನೇ ಇನ್ವೆಸ್ಟ್ ಮಾಡಿ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿರ್ತಾರೆ. ಮುಂದಿನ ಆರು ತಿಂಗಳಲ್ಲಿ ಹಾಕಿದಂತಹ ಇನ್ವೆಸ್ಟ್ಮೆಂಟ್ ನಮಗೆ ವಾಪಸ್ ಬರ್ತದೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಆರು ತಿಂಗಳಾದರೂ ಕೂಡ ನಾವು ಗಿಡವನ್ನು ನಟ್ಟಾಗ ಯಾವ ರೀತಿ ಇದೆಯೋ ಇವಾಗಲೂ ಕೂಡ ಅದೇ ರೀತಿ ಇದೆ ಅಂತ ನೋಡುವಾಗಲೇ ತುಂಬಾನೇ ಬೇಸರ ಆಗುವುದು ಸಹಜ ಅಂತ ಹೇಳ್ಬಹುದು. ಮುಂದಿನ ದಿನಗಳಲ್ಲಿ ಬಿಸಿಲು ಬಂದರೆ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭವಾಗ್ತದೆ. ಎರಡು ಮೂರು ತಿಂಗಳಲ್ಲೇ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ನೀವು ಈ ಮಲ್ಲಿಗೆ ಕೃಷಿಯಲ್ಲಿ ಮಾಡಿದಂತಹ ಪ್ರಯತ್ನ ಹಾಗೆಯೇ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಆದರೆ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ಇಂದಿನ ಈ ವಿಡಿಯೋದಲ್ಲಿ ನನಗೆ ತುಂಬ ಜನರು ಕೇಳಿರುವಂತಹ ಪ್ರಶ್ನೆಗೆ ಉತ್ತರಿಸಲು ಪ್ರಯತ್ನಿಸಿದ್ದೇನೆ. ಗಿಡವನ್ನು ನಟ್ಟು ನಾಲ್ಕರಿಂದ ಐದು ತಿಂಗಳಾದರೂ ಕೂಡ ಅದರ ಬೆಳವಣಿಗೆ ಸರಿಯಾಗಿ ಆಗುತ್ತಿಲ್ಲ ಅಂತ ನನಗೆ ತುಂಬ ಜನರು ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಇಂದಿನ ವಿಡಿಯೋದಲ್ಲಿ ಅದಕ್ಕೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಉತ್ತರವನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.